ಮಾಜಿ ಸಚಿವ ಹಾಲಿ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಲಂಚಕ್ಕೆ ಬೇಡಿಕೆಯ ಜೊತೆಗೆ ಜೀವ ಬೆದರಿಕೆಯನ್ನು ಹಾಕಿದ್ರಂತೆ. ರೇಣುಕಾಸ್ವಾಮಿಯನ್ನ ಕೊಂದಿದ್ದು ನಮ್ಮವರೇ, ಅದೇ ಸ್ಥಿತಿ ನಿನಗೂ ಆಗುತ್ತೆ ಅಂತ ಬೆದರಿಸಿದ್ರಂತೆ. ಅಷ್ಟೇ ಅಲ್ಲದೆ ನಿನ್ನ ಹೆಂಡತಿ ಫೋಟೋ ತೋರಿಸು, ಹೇಗಿದ್ದಾಳೆ ನೋಡೋಣ ಅಂತಾನು ಹೇಳಿದ್ರಂತೆ.
ಕಾಸು ಕೊಟ್ಟೆ ನಿಮ್ಮ ಮೇಲೆ ಕೊಡ್ತೀಯ?
ಕೊಡ್ತೀನಿ. ತಾಮನ್ ಕೊಡ್ತೀನಿ.
ಹಾಂ,
ತಾಮನ್ ಕೊಡ್ತೀನಿ ನಾನು.
ನಾನು ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ.
ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ನಾನು 5 ವರ್ಷ MLA ಕಣೋ, ಅವನ ನೀನು ಅಂತಾನೋ ಅಲಾಮ್ಕೋರ್ ನನ್ನ ಮಗನೇ, ನೀನು ಹೆಂಗಿಲ್ದಂಗೆ ಮಾಡಕ್ ಕೊಡ್ತೀನಲ್ಲೋ. ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. 5 ವರ್ಷ ನಾನು ಆಗತ್ತೇನೋ?
ಅಬ್ಬಬ್ಬಾ, ಕಿವಿಯಲ್ಲಿ ಕೇಳೋಕಾಗ್ತಿಲ್ಲ. ಬರೀ ಅಮ್ಮ, ಹೆಂಡ್ತಿ, ಸೂಮಗನೆ, ಬೋಮಗನೆ. ಇದು ಮಾಜಿ ಸಚಿವರು ಮಾತಾಡಿರೋ ಮಾತು ಎನ್ನುವುದು ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜು ಆರೋಪ. ರಾಜರಾಜೇಶ್ವರಿ ನಗರ ವ್ಯಾಪ್ತಿಯಲ್ಲಿ ಕಸ ಗುತ್ತಿಗೆ ಪಡೆದುಕೊಂಡಿರುವ ಚಲುವರಾಜು ಬಳಿ ಆರ್ಆರ್ ನಗರ ಶಾಸಕ ಮುನಿರತ್ನ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. 20 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟ ಬಳಿಕ ಅಷ್ಟೂ ಹಣವನ್ನು ಕೊಟ್ಟರೂ ಮತ್ತೆ ಲಂಚಕ್ಕೆ ಬೇಡಿಕೆ ಇಡ್ತಿದ್ದಾರೆ. ನೀನು ಹಣ ಕೊಡದೆ ಹೋದ್ರೆ ಕೊಲೆ ಮಾಡ್ತೀವಿ ಅಂತಾನೂ ಬೆದರಿಕೆ ಹಾಕಿದ್ದಾರಂತೆ. ರೇಣುಕಾಸ್ವಾಮಿ ರೀತಿ ಕೊಲೆಯಾಗ್ತೀಯಾ ಹುಷಾರ್. ಆ ಕೊಲೆ ಮಾಡಿದ್ಯಾರು ಬೇರೆಯವರಲ್ಲ, ನಮ್ಮವರೇ. ಬಿಜೆಪಿ ಶಾಸಕ ಮುನಿರತ್ನ ಆಪ್ತರು ರೇಣುಕಾಸ್ವಾಮಿ ರೀತಿಯಲ್ಲೇ ನಿನ್ನ ಕೊಲೆ ಮಾಡ್ತೇವೆ, ರೇಣುಕಾಸ್ವಾಮಿ ಕೊಂದವರ್ಯಾರು ಹೊರಗಡೆಯವರಲ್ಲ, ನಮ್ಮವರೇ ಎಂದು ಮುನಿರತ್ನ ಆಪ್ತ ವಸಂತ್ ಕುಮಾರ್ ಬೆದರಿಕೆ ಹಾಕಿದ್ದಾರೆ ಎಂದು ಚಲುವರಾಜು ಗಂಭೀರ ಆರೋಪ ಮಾಡಿದ್ದಾರೆ.
ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ MLA Saheb ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ, ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಯಾರು ಗೊತ್ತ? ವಸಂತ್ ಕುಮಾರ್ ಅಂತ ಆಪ್ತ, ಮುನಿರತ್ನ ಆಪ್ತ.
ಕಳೆದ 3 ವರ್ಷಗಳಿಂದ ನಾನಾ ಕಾರಣಗಳಿಗೆ ತೊಂದರೆ ಕೊಡ್ತಿದ್ದಾರೆ ಎಂದಿರುವ ಚಲುವರಾಜು, ಶಾಸಕ ಮುನಿರತ್ನ ಪ್ರಭಾವಶಾಲಿಯಾಗಿದ್ದು ನಿನಗೆ ದುಡ್ಡು ಕೊಡಲು ಆಗದಿದ್ದರೆ ನಿನ್ನ ಪತ್ನಿಯ ಫೋಟೋ ತೋರಿಸು, ಹೇಗಿದ್ದಾರೆ ನೋಡ್ತೀನಿ ಎಂದು ಕೇಳಿದ್ದಾರೆ ಎಂದು ಆರೋಪಿಸುತ್ತಾರೆ.
ಈ ಆಡಿಯೋ ಮೇ 18ನೇ ತಾರೀಕು ಅವ್ರ ಮನೆಯಲ್ಲಿ ಹೋಮ್ ಆಫೀಸಲ್ಲಿ ನಡೆದಿದ್ದು, ಇದೇ ವರ್ಷ.
ಅಧಿಕಾರಿಗಳ ಮೀಟಿಂಗ್ ಕರೆದಾಗ
ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ತಿದ್ದೆ. ಇದಕ್ಕೆ ನನ್ನ ಹೀನಾಮಾನ, ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಾನು ಡಿಸೈಡ್ ಮಾಡಿದೆ. ಈ ಥರ ಎಲ್ಲ ಮನೆಗೆ ಹೋದ್ರೆ ಏನಂತ ಕೇಳ್ತಾರೆ, ನೀನು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದ್ರೆ ನನಗೆ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ, ಆದ್ರೂ ಹೇಳ್ತೀನಿ ಮಾದು ಪ್ರಪಂಚಕ್ಕೆ ಗೊತ್ತಾಗ್ಲಿ ಆ ಥರ ಶಾಸಕರ ಏನು ಮಾತಾಡ್ತಾರೆ. ನೀನು ಹೆಂಡ್ತಿ ಚೆನ್ನಾಗಿದ್ದಾರೆ, ನಿನ್ನ ಹೆಂಡ್ತಿ ಫೋಟೋ ಇದ್ರೆ ತೋರಿಸು ಅಂತಾರೆ.
ಯಾರಾದರೂ ಸುಮ್ಮನೆ ಇರ್ತಾರಪ್ಪ? ನಾನು ಅಷ್ಟು ನೊಂದುಬಿಟ್ಟಿದ್ದೀನಿ. ಸರಿ, ಕಂಪ್ಲೇಂಟ್ ಕೊಡೋಣ ಅಂದ್ರೆ ದಾಖಲಾತಿ ಇಲ್ಲ ನನ್ನ ಹತ್ರ.
ಈಗಾಗಲೇ ಲೋಕಾಯುಕ್ತಕ್ಕೆ ದೂರು ನೀಡಿದ್ದೇನೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಶಾಸಕರ ದೌರ್ಜನ್ಯದ ದಾಖಲೆ, ಆಡಿಯೋ ತೋರಿಸುತ್ತೇನೆ ಎಂದು ಹೇಳಿದ್ದಾರೆ. ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನು ಭೇಟಿ ಮಾಡಿ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದಾರೆ.
ಈಗ ಕಂಪ್ಲೇಂಟ್ ಕೊಡ್ತೀನಿ ಸರ್. ಈಗ ಹೊರಟಿದ್ದೀನಿ ಕಂಪ್ಲೇಂಟ್ ಕೊಡೋಕ್ಕೆ. CM ಭೇಟಿ ಮಾಡ್ತಾ ಇದ್ದೀನಿ, ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ, ಪೊಲೀಸ್ ಕಮಿಷನರ್ ಭೇಟಿ ಮಾಡ್ತಾ ಇದ್ದೀನಿ. ಅವರೆಲ್ಲ ಸಜೆಷನ್ ತಗೊಂಡು ಕೊಡ್ತೀನಿ ಸರ್.
ಕಸ ವಿಲೇವಾರಿ ಸಂಬಂಧ ಶಾಸಕ ಮುನಿರತ್ನ, ಗುತ್ತಿಗೆದಾರ ಚಲುವರಾಜು ಮಧ್ಯೆ ಶುರುವಾದ ಸಂಘರ್ಷ ಈಗ ತಾರಕಕ್ಕೇರಿದೆ. ಅವಾಚ್ಯ ಶಬ್ದಗಳಿಂದ ನಿಂದನೆ, ಜಾತಿ ನಿಂದನೆಯೂ ನಡೆದಿದೆ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ಈ ಬಗ್ಗೆ ಸ್ಪಷ್ಟನೆ ಕೇಳಲು ಶಾಸಕ ಮುನಿರತ್ನ ಅವರನ್ನ ಸಂಪರ್ಕಿಸುವ ಕೆಲಸ ಮಾಡಿದ್ವಿ. ಆದರೆ ಶಾಸಕರ ಸಂಪರ್ಕ ಸಾಧ್ಯವಾಗಲಿಲ್ಲ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.